ಸಮಾಜದಲ್ಲಿರುವ ಎಲ್ಲಾ ಸಮುದಾಯದ ಜನರು ಸೇರಿ ಕೋಮು ಸೌಹಾರ್ದತೆಯಿಂದ ಮೊಹರಂ ಹಬ್ಬವನ್ನು ಆಚರಿಸಿ, ನಾವು ನಿಮಗೆ ಸಹಕರಿಸುತ್ತೇವೆ ಎಂದು ಬಳಗಾನೂರು ಠಾಣೆಯ ಆರಕ್ಷಕ ಉಪನಿರೀಕ್ಷಕ ಏರಿಯಪ್ಪ ಅಂಗಡಿ ಹೇಳಿದರು. ಪಟ್ಟಣದ ಆರಕ್ಷಕ ಠಾಣಾ ಆವರಣದಲ್ಲಿ ಮೊಹರಮ ಹಬ್ಬದ ಪ್ರಯುಕ್ತ ಪೂರ್ವಭಾವಿಯಾಗಿ ಶಾಂತಿಸಭೆಯನ್ನು ಆಯೋಜಿಸಲಾಗಿತ್ತು. ಆ ಸಭೆಯಲ್ಲಿ ಪಟ್ಟಣದ ಜನರನ್ನುದ್ದೇಶಿಸಿ ಮಾತನಾಡುವಾಗ ಅವರು ಕೋಮು ಸೌಹಾರ್ದತೆಯಿಂದ ಹಬ್ಬ ಆಚರಿಸಲು ಕರೆಕೊಟ್ಟರು. ವೇದಿಕೆಯ ಮೇಲೆ ಕಾನೂನು ಸುವ್ಯವಸ್ಥೆ ವಿಭಾಗದ ಆರಕ್ಷಕ ಉಪ ನಿರೀಕ್ಷಕ ವೀರೇಶ ರವರೂ ಉಪಸ್ಥಿತರಿದ್ದರು. ಈ ಸಭೆಯಲ್ಲಿ ಇಸ್ಲಾಂ ಧರ್ಮದ ಮುಖಂಡರು, ಗುರುಗಳು, ವಿವಿಧ ಸಮುದಾಯಗಳ ಮುಖಂಡರು, ಮುತ್ಸದ್ದಿಗಳು, ಸಾರ್ವಜನಿಕರು ಸೇರಿದಂತೆ ಆರಕ್ಷಕ ಸಿಬ್ಬಂದಿಗಳು ಭಾಗವಹಿಸಿದ್ದರು.
ಒಂದು ಏನೋ ಕೋಮು ಸೌಹಾರ್ದತೆಯಿಂದ ಈ ಹಬ್ಬ ಆಚರಿಸಲಿ ಮತ್ತೆಲ್ಲರೂ ಕೂಡ ನಮ್ಮ ಅಗತ್ಯವಾಗಿ ನಮ್ಮ ಸಹಕಾರ ತಗೊಳ್ಳಿ ಅಂತ ಕೇಳ್ತಾ, ಮತ್ತು ಇನ್ನೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ತಮಗೆಲ್ಲ ವಿನಂತಿಸ್ಕೊಳ್ಳೋದೇನೆಂದ್ರೆ, ಪ್ರತಿಯೊಬ್ಬರು ಕೂಡ ಸಹಕಾರ ಮನೋಭಾವದಿಂದ ಹಬ್ಬ ಮಾಡಲಿ. ಎಲ್ಲ ಸಮಾಜದವ್ರನ್ನ ಕರ್ಕೊಳ್ರಿ, ಸ್ವಾಮಿಯವ್ರನ್ನ ಕರ್ಕೊಳ್ರಿ, SC ಮಂದಿನ ಕರ್ಕೊಳ್ರಿ, ST, ಕುರುಬ, ಮುಸ್ಲಿಂ, ಗೊಲ್ಲರು, ಇನ್ನು ಬೇರೆ ಯಾವ ಸಮಾಜದವರು ಇದ್ರು ಕೂಡ ಅವರೆಲ್ಲರನ್ನೂ ಕೂಡ ಏನೋ ಒಂದು ಒಳಗೊಂಡು ಹಬ್ಬ ಮಾಡ್ರಿ. ಯಾರಿಗೂ ಕೂಡ ತಾರತಮ್ಯ ಮಾಡಬೇಡ್ರಿ. ನಮ್ಮ ಸಹಕಾರ ಎಲ್ಲಿವರೆಗೂ ಬೇಕು ಅಲ್ಲಿವರೆಗೂ ಬಳಸ್ಕೊಳ್ಳಿ. ದಯವಿಟ್ಟು ರಾಜಕೀಯಕ್ಕೆ ಬಳಸ್ಕೊಳ್ಳಾರ್ದೆ ನಿಮ್ಮ ಧಾರ್ಮಿಕತೆಗೆ ಎಲ್ಲರಿಗೂ ನೆರವಾಗಲಿಕ್ಕೆ ಬಳಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.